ನನ್ನ ಹೆಸರು ಡಾಕ್ಟರ್ ಅಜಯ್ ಕುಮಾರ್ ಜೈನ್. ಈ ಒಂದು ಬೇಸಿಗೆಯಲ್ಲಿ ಪಕ್ಷಿಗಳು ಸಾಮಾನ್ಯವಾಗಿ ಡಿಹೈಡ್ರೇಟ್ ಆಗುವಂಥದ್ದು ಸಂದರ್ಭಗಳು ತುಂಬ ಜಾಸ್ತಿ. ಅದರಲ್ಲೂ ಈ ಸಲ ನಮ್ಮ ಮೈಸೂರಿನಲ್ಲಿ ಭಾಳ ತಾಪಮಾನ ಭಾಳ ಜಾಸ್ತಿ ಇದ್ದಿದ್ದರಿಂದ ಈ ಸಲ ನಮಗೆ ಭಾಳಷ್ಟು ಹದ್ದುಗಳು ನಮಗೆ ಡಿಹೈಡ್ರೇಟ್ ಆಗಿ ಬಂದಿದೆ. ಈ ಸಲ ಸುಮಾರು ಒಂದು 30ರಿಂದ 35 ಹದ್ದುಗಳನ್ನು ನಾವು ಈ ಸಲ ಈ ಒಂದು ಸಮ್ಮರಲ್ಲಿ 2 ತಿಂಗಳಲ್ಲಿ ನಾವು ರೆಸ್ಕ್ಯೂ ಮಾಡಿ ಅದನ್ನು ರಿಲೀಸ್ ಮಾಡಿದ್ದೀವಿ. ಅದನ್ನು ಎಲ್ಲ ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ ನೀರಿನ ಅಭಾವ. ಅದರಲ್ಲೂ ಕೂಡ ಪ್ಲಾಸ್ಟಿಕ್ನಲ್ಲಿ ನೀರುಗಳು, ಕೆಲವರು ನೀರಿಟ್ಟಿರ್ತಾರೆ, ಪ್ಲಾಸ್ಟಿಕ್ ಬೌಲ್ಗಳಲ್ಲಿ ನೀರಿಟ್ಟಿರ್ತಾರೆ. ಆ ಒಂದು ನೀರು ಏನಾಗುತ್ತೆ ಅಂದರೆ ಅವರು ಒಳ್ಳೆಯ ಮಾನವೀಯತೆಯಿಂದ ಒಳ್ಳೆಯ ಭಾವನೆಯಿಂದ ಇಡ್ತಾರೆ ಜನರು. ಆದರೆ ಅದು ಏನು ಅಂದರೆ ಅದರಿಂದ ಡಿಹೈಡ್ರೇಟ್ ಆಗೋ ಸಂದರ್ಭಗಳು ಜಾಸ್ತಿ. ಯಾಕೆ ಅಂದರೆ ಯಾವಾಗ ಪ್ಲಾಸ್ಟಿಕ್ ಮತ್ತು ನೀರು ಮತ್ತು ಸೂರ್ಯನ ಬೆಳಕು ಮೂರು ಕೋಇನ್ಸೈಡ್ ಆಗುತ್ತೆ, ಆವಾಗ ಅದ್ರಲ್ಲಿ ಟಾಕ್ಸಿನ್ ಕ್ರಿಯೇಟ್ ಆಗುತ್ತೆ. ಟಾಕ್ಸಿನಿಂದ ಪಕ್ಷಿಗಳಿಗೆ ಡಿಹೈಡ್ರೇಟ್ ಆಗುತ್ತೆ. ಅದರಿಂದ ನಾವು ಮಣ್ಣಿನ ಬೌಲ್ನಲ್ಲಿ ನಾವು ಇಡೋದು, ನೀರನ್ನು ಇಡೋದು ಉಚಿತ ಅಂತ ನನ್ನ ಭಾವನೆ. ಈ ಒಂದು ನಮ್ಮ ಸಮ್ಮರ್ನಲ್ಲಿ ದೊಡ್ಡ ದೊಡ್ಡ ಪಕ್ಷಿಗಳು ಜಾಸ್ತಿ ಡ್ಯಾಮೇಜ್ ಆಗುತ್ತೆ. ಸಣ್ಣ ಸಣ್ಣ ಪಕ್ಷಿಗಳು ಎಲ್ಲೋ ಒಂದು ಸರ್ವೈವ್ ಆಗಿಬಿಡುತ್ತೆ. ಆದರೆ ಸಾಮಾನ್ಯವಾಗಿ ಹದ್ದುಗಳು ಮತ್ತು ಐಬೀಸ್ಗಳು ಮತ್ತು ಕ್ರೇನು ಅಂಥದ್ದು ಜಾಸ್ತಿ ಡಿಹೈಡ್ರೇಟ್ ಆಗ್ತಾ ಇದೆ.
ಆಗ ಡಿಹೈಡ್ರೇಟ್ ಆದಾಗ ನಿಮ್ಮನ್ನು ಹೆಂಗೆ ಸಂಪರ್ಕ ಮಾಡೋದು?
ಡಿಹೈಡ್ರೇಟ್ ಆದಾಗ ನೀವು ಯಾವುದೇ ಸಂದರ್ಭದಲ್ಲಿ ಪಕ್ಷಿಗಳಿಗೆ ಎಲ್ಲೇ ಒಂದು ಅನಾರೋಗ್ಯ, ಏಟಾಗಿದ್ದು, ಎಲೆಕ್ಟ್ರಿಕ್ ಶಾಕು, ಆಕ್ಸಿಡೆಂಟ್ ಆದಲ್ಲಿ ನೀವು ನಮ್ಮನ್ನು ಪ್ರಗತಿ ಬರ್ಡ್ ರೆಸ್ಕ್ಯೂ ಸೆಂಟರ್ ಅಂತ ನಾವು ನಮ್ಮ ಮೈಸೂರಿನಲ್ಲಿ ವಿದ್ಯಾರಣ್ಯಪುರಮಲ್ಲಿ ನಾವು ಇಟ್ಕೊಂಡಿದ್ದೀವಿ. 24x7 ನೀವು ಯಾವುದೇ ಸಂದರ್ಭದಲ್ಲಿ ನೀವು ಅದನ್ನು ನಮಗೆ ಕಾಲ್ ಮಾಡಿದ್ರೆ ಉಚಿತವಾಗಿ ಬಂದು ನಾವು ಇಮ್ಮಿಡಿಯೇಟು ನಾವು ನಮ್ಮ ವಾಲಂಟಿಯರ್ಸ್ಗಳು ಬಂದು ಅದನ್ನು ರೆಸ್ಕ್ಯೂ ಮಾಡಿ ರೆಡಿ ಮಾಡಿ ಬಿಡ್ತೀವಿ ಅದನ್ನು ನೇಚರ್ಗೆ. ನನ್ನ ದೂರವಾಣಿ ಸಂಖ್ಯೆ 9449394483. ಏನು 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 ಮೆಡಿಸಿನ್ ಕೊಡಲಾ ಇದನ್ನು?
ಹಾಂ, ಕೊಡಿ.